ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಈ ಬಾರಿಯ ಲೋಕಸಭಾ ಚುನಾವಣೆ ಇನ್ನಿಲ್ಲದಂತ ಕುತೂಹಲ ಮೂಡಿಸ್ತಾ ಇದೆ. ಒಂದು ಕಡೆಯಿಂದ ದೇಶದಲ್ಲಿ ಯಾರು ಅಧಿಕಾರದ ಚುಕ್ಕಾಣಿ ಹಿಡಿತಾರೆ ಎನ್ನುವ ಕುತೂಹಲ ಇದ್ರೆ, ನಮ್ಮ ರಾಜ್ಯದಲ್ಲಿ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರದಲ್ಲಿ ಅತಿ ಹೆಚ್ಚು ಸ್ಥಾನವನ್ನ ಗೆಲ್ಲುವಂತವ್ರು ಯಾರು ಅಂತ. ಯಾಕೆ ಈ ಪರಿಯಾದಂಥ ಕುತೂಹಲ ಅಂದ್ರೆ, ಒಂದು, ಕಳೆದ ಬಾರಿ ಬಿಜೆಪಿ ಇಪ್ಪತ್ತ ಆರು ಕ್ಷೇತ್ರ, ಸುಮಲತಾ ಸೇರಿ ಇಪ್ಪತ್ತ ಆರು ಕ್ಷೇತ್ರವನ್ನ ಗೆದ್ಕೊಂಡಿತ್ತು. ಹಾಗೆ ಎರಡು ಸಾವಿರನೇ ಇಸ್ವಿಯ ನಂತರ ಕಾಂಗ್ರೆಸ್ ಡಬಲ್ ಡಿಜಿಟ್ ಸ್ಥಾನವನ್ನ ಪಡೆದಂತ ಉದಾಹರಣೆಯೇ ಇಲ್ಲ. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರ ಚುನಾವಣೆಯಲ್ಲಿ ಹದಿನೆಂಟು ಸ್ಥಾನ ಗೆದ್ದಿದ್ದು ಬಿಟ್ರೆ ಅದಾದ ಬಳಿಕ ಕಾಂಗ್ರೆಸ್ ಹತ್ತು ಸ್ಥಾನವನ್ನ ದಾಟೇ ಇಲ್ಲ. ಹೀಗಾಗಿ ಈ ಬಾರಿ ಏನಾದರೂ ದಾಟಬಹುದಾ ಎನ್ನುವಂತ ಕುತೂಹಲ ಇದೆ. ಮತ್ತೊಂದು ಕಡೆಯಿಂದ ಕಳೆದ ಬಾರಿ ಕಾಂಗ್ರೆಸ್ ಜೆಡಿಎಸ್ ಮೈತ್ರಿ ಮಾಡಿಕೊಂಡು ಬಿಜೆಪಿಯನ್ನ ಫೇಸ್ ಮಾಡಿದ್ರೆ, ಈ ಬಾರಿ ಅದಕ್ಕೆ ತದ್ವಿರುದ್ಧ ಬಿಜೆಪಿ ಜೆಡಿಎಸ್ ಮೈತ್ರಿ ಮಾಡಿಕೊಂಡು ಕಾಂಗ್ರೆಸ್ ಅನ್ನ ಫೇಸ್ ಮಾಡಿದ್ದಾವೆ. ಇದು ಯಾವ ರೀತಿಯ ವರ್ಕೌಟ್ ಆಗುತ್ತೆ ಅಂತ. ಮತ್ತೊಂದು, ಮೋದಿ ಹವಾ ಅಂತ ಏನ್ ಕರಿತೀವಿ, ಆ ಮೋದಿ ಹವಾ ರಾಜ್ಯದಲ್ಲಿ ವರ್ಕೌಟ್ ಆಗಿದೆಯಾ? ಈ ಕುತೂಹಲ ಸಹಜವಾಗಿದ್ದೇ ಇದೆ. ಅದೆಲ್ಲದಕ್ಕಿಂತಲೂ ಮಿಗಿಲಾಗಿ ಪ್ರಜ್ವಲ್ ರೇವಣ್ಣ ಪೆನ್ಡ್ರೈವ್ ಪ್ರಕರಣ. ಮೊದಲ ಹಂತದ ಮತದಾನ ಪ್ರಕ್ರಿಯೆ ನಡೆಯುವಾಗ ಈ ವಿಚಾರ ಇರಲಿಲ್ಲ. ಆದರೆ ಎರಡನೇ ಹಂತದ ಮತದಾನ ಪ್ರಕ್ರಿಯೆ ನಡೆಯೋಕ್ಕೂ ಮುನ್ನ ಈ ವಿಚಾರ ರಾಜ್ಯದಲ್ಲಿ ಬಹಳ ದೊಡ್ಡ ಮಟ್ಟಿಗೆ ಸದ್ದು ಮಾಡಿತ್ತು. ಹೀಗಾಗಿ ಇದೇನಾದರೂ ಚುನಾವಣೆಯ ಮೇಲೆ ಪರಿಣಾಮ ಬೀರಿದ್ಯಾ? ಎಲ್ಲ ಕಾರಣಗಳಿಗಾಗಿ ಈ ಬಾರಿಯ ರಿಸಲ್ಟ್ ಬಗ್ಗೆ ತುಂಬಾನೇ ಕುತೂಹಲ ಇದ್ದೇ ಇದೆ. ಇದರ ನಡುವೆ ಕಾಂಗ್ರೆಸ್ ಮತ್ತು ಬಿಜೆಪಿ ಆಂತರಿಕ ವರದಿಯನ್ನ ರೆಡಿ ಮಾಡಿಕೊಂಡಿದ್ದಾವೆ. ಆ ಆಂತರಿಕ ವರದಿ ಮಾಧ್ಯಮಗಳ ಕೈ ತಲುಪಿದೆ. ಈ ಮೂಲಕ ಕಾಂಗ್ರೆಸ್ನ ಆಂತರಿಕ ವರದಿ ಏನಿದೆ, ಬಿಜೆಪಿಯ ಆಂತರಿಕ ವರದಿ ಏನಿದೆ ಎನ್ನುವಂಥ ಸಂಗತಿ ಇದೀಗ ಬಯಲಾಗಿದೆ. ಈ ಆಂತರಿಕ ವರದಿಯನ್ನ ಹೇಗೆ ರೆಡಿ ಮಾಡ್ತಾರೆ ಅಂದ್ರೆ, ಬೂತ್ ಮಟ್ಟದಲ್ಲಿ ತಳಹಂತದ ಕಾರ್ಯಕರ್ತರ ಮೂಲಕ ಮಾಹಿತಿಯನ್ನ ಸಂಗ್ರಹಿಸಿಕೊಂಡು ಅದರ ಆಧಾರದ ಮೇಲೆ ಸೋಲು ಗೆಲುವಿನ ಲೆಕ್ಕಾಚಾರವನ್ನ ಹಾಕಿ ಆ ವರದಿಯನ್ನ ಹೈಕಮಾಂಡ್ ಮಟ್ಟದ ನಾಯಕರಿಗೆ ತಲುಪಿಸ್ತಾರೆ. ಸಹಜವಾಗಿ ಮಾಧ್ಯಮದವರಿಗೆ ಆ ಮಾಹಿತಿ ಸಿಗುತ್ತೆ. ಆಂತರಿಕ ವರದಿಯ ಬಗ್ಗೆ ಪ್ರತಿಯೊಂದು ಪಕ್ಷದವರಿಗೂ ಯಾಕೆ ಆಪರಿಯಾದಂಥ ನಂಬಿಕೆ ಅಂದ್ರೆ, ತಳಹಂತದ ಕಾರ್ಯಕರ್ತರಿಂದ ಬೂತ್ ಮಟ್ಟದಿಂದ ಮಾಹಿತಿಯನ್ನ ಸಂಗ್ರಹಿಸಲಾಗಿರುತ್ತೆ. ಉದಾಹರಣೆಗೆ, ಕಳೆದ ಬಾರಿ ರಾಜ್ಯದ ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲಿ ಚುನಾವಣೆ ಮುಗಿದಾದ ನಂತರ ಡಿ ಕೆ ಶಿವಕುಮಾರ್ ಅವರು ಒಂದು ಸ್ಟೇಟ್ಮೆಂಟ್ ಅನ್ನು ಕೊಡ್ತಾರೆ. ನಾವು ನೂರ ಮೂವತ್ತ ಆರು ವಿಧಾನಸಭಾ ಕ್ಷೇತ್ರದಲ್ಲಿ ಖಚಿತವಾಗಿ ಗೆಲುವನ್ನ ಸಾಧಿಸ್ತೀವಿ ಅಂತ. ಅದೇ ಪ್ರಕಾರವಾಗಿ ರಿಸಲ್ಟ್ ಬರುತ್ತೆ. ನೂರ ಮೂವತ್ತೈದು ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಗೆಲುವನ್ನ ಸಾಧಿಸುತ್ತೆ. ಒಮ್ಮೊಮ್ಮೆ ಈ ಆಂತರಿಕ ವರದಿಯ ರಿಸಲ್ಟ್ ಅಷ್ಟು ಪಕ್ಕವಾಗಿರುತ್ತೆ, ಅಷ್ಟೊಂದು ನಿಖರವಾಗಿರುತ್ತೆ. ಹಾಗಂದ ಮಾತ್ರಕ್ಕೆ ಆಂತರಿಕ ವರದಿಯ ಪ್ರಕಾರವೇ ರಿಸಲ್ಟ್ ಬರುತ್ತೆ ಅಂತಲೂ ಕೂಡ ಹೇಳೋದಿಕ್ಕೆ ಸಾಧ್ಯ ಆಗೋದಿಲ್ಲ. ಆದ್ರೆ ನಮಗೊಂದು ಸಣ್ಣದಾಗಿ ಸುಳಿವು ಸಿಗುತ್ತೆ, ಹೀಗಾಗಬಹುದಾ ಎನ್ನುವ ರೀತಿಯಲ್ಲಿ. ಹಾಗಾದ್ರೆ ಕಾಂಗ್ರೆಸ್ ಮತ್ತು ಬಿಜೆಪಿಯ ಆಂತರಿಕ ವರದಿ ಏನಿದೆ ಅಂತ ಗಮನಿಸ್ತಾ ಹೋಗೋಣ. ಕಾಂಗ್ರೆಸ್ನ ಆಂತರಿಕ ವರದಿ ವಿಸ್ತೃತವಾಗಿ ಮಾಧ್ಯಮದವರಿಗೆ ತಲುಪಿಲ್ಲ, ಕೇವಲ ಕ್ಷೇತ್ರಗಳ ಲೆಕ್ಕಾಚಾರ ಮಾತ್ರ ಸಿಕ್ಕಿದೆ. ಆ ಪ್ರಕಾರವಾಗಿ ಕಾಂಗ್ರೆಸ್ನ ಆಂತರಿಕ ವರದಿ ಹೇಳ್ತಾ ಇದೆ, ಹದಿನಾಲ್ಕು ಲೋಕಸಭಾ ಕ್ಷೇತ್ರಗಳಲ್ಲಿ ಖಚಿತವಾಗಿ ಗೆಲುವನ್ನ ಸಾಧಿಸ್ತೀವಿ, ನಾವು ಈ ಬಾರಿ ದಾಖಲೆಯನ್ನ ಬರಿತೀವಿ ಅಂತ. ಯಾಕಂದ್ರೆ ತೊಂಬತ್ತೊಂಬತ್ತರಲ್ಲಿ ಹದಿನೆಂಟು ಬಿಟ್ರೆ ಅದಾದ ಬಳಿಕ ಹತ್ತನ್ನ ದಾಟಿಲ್ಲ. ಈ ಬಾರಿ ಹತ್ತನ್ನ ದಾಟಿ ಹದಿನಾಲ್ಕು ಲೋಕಸಭಾ ಕ್ಷೇತ್ರಗಳಲ್ಲಿ ಗೆಲುವನ್ನ ಸಾಧಿಸ್ತೀವಿ. ಮೊದಲ ಹಂತದ ಚುನಾವಣೆ ಆಯ್ತಲ್ಲ ಹದಿನಾಲ್ಕು ಲೋಕಸಭಾ ಕ್ಷೇತ್ರಗಳಿಗೆ, ಅದರಲ್ಲಿ ಆರು ಗೆಲುವು.
ಎರಡನೇ ಹಂತದಲ್ಲಿ ಹದಿನಾಲ್ಕು ಆಯ್ತಲ್ಲ, ಅದರಲ್ಲಿ ಎಂಟರಲ್ಲಿ ನಾವು ಗೆಲುವನ್ನ ಸಾಧಿಸ್ತೀವಿ ಅನ್ನೋದು ಕಾಂಗ್ರೆಸ್ನ ಆಂತರಿಕ ವರದಿ. ಅವ್ರು ತುಂಬಾನೇ ಖಚಿತವಾಗಿ ಹೇಳ್ತಿದ್ದಾರೆ, ನಾವು ಹದಿನಾಲ್ಕು ಲೋಕಸಭಾ ಕ್ಷೇತ್ರವನ್ನ ಗೆದ್ದೇ ಗೆಲ್ತೀವಿ ಅಂತ. ಬಿಜೆಪಿಯ ಆಂತರಿಕ ವರದಿಯನ್ನ ಗಮನಿಸ್ತಾ ಹೋಗೋದಾದ್ರೆ ತುಂಬಾ ವಿಸ್ತೃತವಾಗಿ ವರದಿಯನ್ನ ತಯಾರು ಮಾಡಿದ್ದಾರೆ. ಆ ವರದಿ ಮಾಧ್ಯಮದವರಿಗೆ ತಲುಪಿದೆ. ಎಷ್ಟು ಲೋಕಸಭಾ ಕ್ಷೇತ್ರದಲ್ಲಿ ಗೆಲುವು, ಯಾವುದರಲ್ಲಿ ಫಿಫ್ಟಿ ಫಿಫ್ಟಿ, ಯಾವುದರಲ್ಲಿ ಸೋಲು, ಎಲ್ಲ ಡೀಟೇಲ್ ಕೂಡ ಇದೆ. ಇನ್ನು ಬಿಜೆಪಿಯ ಆಂತರಿಕ ವರದಿಯ ಪ್ರಕಾರವಾಗಿ ಇಪ್ಪತ್ತ ಎಂಟು ಲೋಕಸಭಾ ಕ್ಷೇತ್ರದಲ್ಲಿ ಹದಿನೇಳರಲ್ಲಿ ಖಚಿತವಾಗಿ ಗೆಲುವನ್ನು ಸಾಧಿಸ್ತಾರಂತೆ. ಕಾಂಗ್ರೆಸ್ ನಾವು ಹದಿನಾಲ್ಕರಲ್ಲಿ ಗೆದ್ದೆ ಗೆಲ್ತೀವಿ ಅಂದ್ರೆ ಬಿಜೆಪಿ ಆಂತರಿಕ ವರದಿ ಹದಿನೇಳು ಲೋಕಸಭಾ ಕ್ಷೇತ್ರಗಳಲ್ಲಿ ಗೆಲುವನ್ನು ಸಾಧಿಸ್ತೀವಿ ಅಂತ ಹೇಳ್ತಾ ಇದೆ. ಇನ್ನು ಐದು ಲೋಕಸಭಾ ಕ್ಷೇತ್ರದಲ್ಲಿ ಫಿಫ್ಟಿ ಫಿಫ್ಟಿ ಅಂದ್ರೆ ಕಾ ಬಿಜೆಪಿ ಪ್ಲಸ್ ಜೆ ಡಿ ಎಸ್ನ ರಿಪೋರ್ಟ್ ಇದು. ಐದು ಲೋಕಸಭಾ ಕ್ಷೇತ್ರದಲ್ಲಿ ಫಿಫ್ಟಿ ಫಿಫ್ಟಿ, ಅದರಲ್ಲೂ ಏನಾದರೂ ಗೆಲುವನ್ನು ಸಾಧಿಸಿದ್ರೆ ಇಪ್ಪತ್ತ ಎರಡಕ್ಕೆ ಜಂಪ್ ಆಗುತ್ತೆ. ಇನ್ನು ಆರು ಲೋಕಸಭಾ ಕ್ಷೇತ್ರದಲ್ಲಿ ನಿಖರವಾಗಿ ಸೋಲ್ತೀವಿ ಎನ್ನುವ ರೀತಿಯಲ್ಲಿ ಆಂತರಿಕ ವರದಿಯ ರಿಪೋರ್ಟ್ ಅನ್ನ ಬಿಜೆಪಿ ರೆಡಿ ಮಾಡಿದೆ. ಹಾಗಾದ್ರೆ ಯಾವ್ಯಾವ ಲೋಕಸಭಾ ಕ್ಷೇತ್ರ, ಏನ್ ಕತೆ, ಆ ಡೀಟೇಲ್ ಅನ್ನ ಗಮನಿಸ್ತಾ ಹೋಗೋದಾದ್ರೆ ಮೊದಲಿಗೆ ಗೆಲುವಿನ ಪಟ್ಟಿಯನ್ನು ನೋಡೋಣ. ಬೆಂಗಳೂರು ಉತ್ತರದಲ್ಲಿ ಶೋಭಾ ಕರಂದ್ಲಾಜೆ, ಅಲ್ಲಿ ಶೋಭಾ ಕರಂದ್ಲಾಜೆ ವರ್ಸಸ್ ರಾಜೀವ್ ಗೌಡ ಪೈಪೋಟಿ ಇತ್ತು. ಬೆಂಗಳೂರು ದಕ್ಷಿಣದಲ್ಲಿ ತೇಜಸ್ವಿ ಸೂರ್ಯ ಗೆಲುವು, ತೇಜಸ್ವಿ ಸೂರ್ಯ ವರ್ಸಸ್ ಸೌಮ್ಯ ರೆಡ್ಡಿ ಇತ್ತು. ಬೆಂಗಳೂರು ಸೆಂಟ್ರಲ್ ಅಲ್ಲಿ P C Mohan versus Mansoor Ali Khan ಇತ್ತು, ಪಿ ಸಿ ಮೋಹನ್. ಬೆಂಗಳೂರು ಗ್ರಾಮಾಂತರ ಹೈ ವೋಲ್ಟೇಜ್ ಲೋಕಸಭಾ ಕ್ಷೇತ್ರ D K Suresh versus doctor C N Manjunath, ಅಲ್ಲಿ ಡಾಕ್ಟರ್ ಸಿ ಎನ್ ಮಂಜುನಾಥ್ ಗೆಲುವು ಅಂತ ಬಿಜೆಪಿ ಆಂತರಿಕ ವರದಿ ಹೇಳ್ತಿದೆ. ಮೈಸೂರಿನಲ್ಲಿ ಯದುವೀರ್ ವರ್ಸಸ್ ಲಕ್ಷ್ಮಣ್ ಇತ್ತು, ಯದುವೀರ್ ಗೆಲುವು. ಮಂಡ್ಯದಲ್ಲಿ ಕುಮಾರಸ್ವಾಮಿ ವರ್ಸಸ್ ಸ್ಟಾರ್ ಚಂದ್ರು ಇತ್ತು, ಕುಮಾರಸ್ವಾಮಿ ಗೆಲುವು. ಚಿಕ್ಕಬಳ್ಳಾಪುರದಲ್ಲಿ doctor K Sudhakar versus Raksha Ramaiah ಇತ್ತು, ಸುಧಾಕರ್ ಗೆಲುವು. ಕೋಲಾರದಲ್ಲಿ ಗೌತಮ್ ವರ್ಸಸ್ ಮಲ್ಲೇಶ್ ಬಾಬು ನಡುವೆ ಪೈಪೋಟಿ ಇತ್ತು, ಜೆಡಿಎಸ್ನ ಮಲ್ಲೇಶ್ ಬಾಬು ಗೆಲುವು. ತುಮಕೂರಿನಲ್ಲಿ ಸೋಮಣ್ಣ ವರ್ಸಸ್ ಮುದ್ದಹನುಮೇಗೌಡ, ಸೋಮಣ್ಣ ಗೆಲುವು. ಅದೇ ರೀತಿಯಾಗಿ ಉಡುಪಿಯಲ್ಲಿ ಈ ಬಾರಿ ಕೋಟಾ ಶ್ರೀನಿವಾಸ್ ಪೂಜಾರಿಗೆ ಅಚ್ಚರಿ ಎನ್ನುವ ರೀತಿಯಲ್ಲಿ ಟಿಕೆಟ್ ಕೊಡಲಾಗಿತ್ತು, ಅವರು ಗೆಲುವನ್ನು ಸಾಧಿಸ್ತಾರಂತೆ. ದಕ್ಷಿಣ ಕನ್ನಡದಲ್ಲಿ ಬ್ರಿಜೇಶ್ ಚೌಟಾರಿಗೆ ಅಚ್ಚರಿ ಎನ್ನುವ ರೀತಿಯಲ್ಲಿ ಟಿಕೆಟ್ ಕೊಡಲಾಗಿತ್ತು, ಅವರು ಗೆಲುವನ್ನು ಸಾಧಿಸ್ತಾರಂತೆ. ಇನ್ನು ಉತ್ತರ ಕನ್ನಡದಲ್ಲಿ ಅಂಜಲಿ ಲಿಂಬಾಳ್ಕರ್ ವರ್ಸಸ್ ಕಾಗೇರಿ, ಕಾಗೇರಿ ಗೆಲುವು. ಶಿವಮೊಗ್ಗ ಲೋಕಸಭಾ ಕ್ಷೇತ್ರದಲ್ಲಿ Geetha Shivaraj Kumar versus Eshwarappa B Y Raghavendra ತ್ರಿಕೋನ ಸ್ಪರ್ಧೆ ಇತ್ತು. ಬಿಜೆಪಿ ಆಂತರಿಕ ವರದಿಯ ಪ್ರಕಾರವಾಗಿ ರಾಘವೇಂದ್ರ ಗೆಲುವನ್ನು ಸಾಧಿಸ್ತಾರಂತೆ. ಬಾಗಲಕೋಟೆಯಲ್ಲಿ ಪಿ ಸಿ ಗದ್ದಿಗೌಡರ್, ಹಾಗೆ ಹುಬ್ಬಳ್ಳಿಯಲ್ಲಿ ಪ್ರಹ್ಲಾದ್ ಜೋಶಿ, ಹಾವೇರಿಯಲ್ಲಿ ಬಸವರಾಜ್ ಬೊಮ್ಮಾಯಿ, ವಿಜಯಪುರದಲ್ಲಿ ಜಿಗಜಿಣಗಿ ಇವರೆಲ್ಲರೂ ಕೂಡ ಗೆಲುವನ್ನು ಸಾಧಿಸ್ತಾರಂತೆ. ಒಟ್ಟು ಹದಿನೇಳು ಲೋಕಸಭಾ ಕ್ಷೇತ್ರಗಳಲ್ಲಿ ಖಚಿತವಾಗಿ ನಮಗೇ ಗೆಲುವು ಅಂತ ಬಿಜೆಪಿ ಆಂತರಿಕ ವರದಿ ಹೇಳ್ತಾ ಇದೆ. ಮತ್ತೊಮ್ಮೆ ಗಮನಿಸೋದಾದ್ರೆ ಬೆಂಗಳೂರು ಉತ್ತರ, ಬೆಂಗಳೂರು ದಕ್ಷಿಣ, ಬೆಂಗಳೂರು ಸೆಂಟ್ರಲ್, ಬೆಂಗಳೂರು ಗ್ರಾಮಾಂತರ, ಮೈಸೂರು, ಮಂಡ್ಯ, ಚಿಕ್ಕಬಳ್ಳಾಪುರ, ಕೋಲಾರ, ತುಮಕೂರು, ಹಾಗೆ ಉಡುಪಿ, ಚಿಕ್ಕಮಗಳೂರು, ದಕ್ಷಿಣ ಕನ್ನಡ, ಉತ್ತರ ಕನ್ನಡ, ಶಿವಮೊಗ್ಗ, ಬಾಗಲಕೋಟೆ, ಹುಬ್ಬಳ್ಳಿ, ಹಾವೇರಿ, ವಿಜಯಪುರ ಇಷ್ಟು ಲೋಕಸಭಾ ಕ್ಷೇತ್ರಗಳಲ್ಲಿ ಗೆಲುವು. ಫಿಫ್ಟಿ ಫಿಫ್ಟಿ ಚಾನ್ಸಸ್ ಎಲ್ಲೆಲ್ಲಿ ಅಂತ ಗಮನಿಸ್ತಾ ಹೋಗೋದಾದ್ರೆ ಬೆಳಗಾವಿಯಲ್ಲಿ ಜಗದೀಶ್ ಶೆಟ್ಟರ್ಗೆ ಸೋಲು ಆಗಬಹುದು ಅಥವಾ ಗೆಲುವು ಆಗಬಹುದು. ಇನ್ನು ದಾವಣಗೆರೆಯಲ್ಲಿ ಗಮನಿಸ್ತಾ ಹೋಗೋದಾದ್ರೆ ಅಲ್ಲೂ ಕೂಡ ಕಾಂಗ್ರೆಸ್ ಗೆಲುವಿನ ಚಾನ್ಸಸ್ಸೇ ಜಾಸ್ತಿ ಇದೆ ಅಂತ ಬಿಜೆಪಿ ಆಂತರಿಕ ವರದಿ ಹೇಳ್ತಾ ಇದೆ. ಹಾಸನದಲ್ಲೂ ಕೂಡ ಕಾಂಗ್ರೆಸ್ನ ಗೆಲುವಿನ ಚಾನ್ಸಸ್, ಪ್ರಜ್ವಲ್ ರೇವಣ್ಣ ಮಕಾಡೆ ಮಲಗ್ತಾರೆ ಅನ್ನೋದು ಬಿಜೆಪಿ ಆಂತರಿಕ ವರದಿ. ಕಲಬುರಗಿಯಲ್ಲೂ ಕೂಡ ಖರ್ಗೆ ಅಳಿಯ ಗೆಲುವನ್ನ ಸಾಧಿಸ್ತಾರೆ ಅನ್ನೋದು ಬಿಜೆಪಿಯ ಆಂತರಿಕ ವರದಿ. ಆದರೂ ಫಿಫ್ಟಿ ಫಿಫ್ಟಿ ಎನ್ನುವ ರೀತಿಯಲ್ಲಿ ಕೊಡ್ತಿದ್ದಾರೆ. ಬಳ್ಳಾರಿಯಲ್ಲೂ ಕೂಡ ಶ್ರೀರಾಮುಲು ಮಕಾಡೆ ಮಲಗುವ ಸಾಧ್ಯತೆ ಇದೆ ಎನ್ನುವ ರೀತಿಯಲ್ಲಿ ಬಿಜೆಪಿ ಆಂತರಿಕ ವರದಿ ಹೇಳ್ತಾ ಇದೆ. ಇನ್ನು ಖಚಿತವಾಗಿ ಎಲ್ಲೆಲ್ಲಿ ಸೋಲು ಅನ್ನೋದು ಬಿಜೆಪಿಯ ಆಂತರಿಕ ವರದಿಯಲ್ಲಿ ಗಮನಿಸ್ತಾ ಹೋಗೋದಾದ್ರೆ, ಚಾಮರಾಜನಗರದಲ್ಲಿ ಬಾಲರಾಜ್ ಎನ್ನುವಂತ ಅಭ್ಯರ್ಥಿ ಸೋಲ್ತಾರೆ, ಚಿಕ್ಕೋಡಿಯಲ್ಲಿ ಅಣ್ಣಾ ಸಾಹೇಬ್ ಜೊಲ್ಲೆ ಸೋಲ್ತಾರೆ, ಜಾರಕಿಹೊಳಿ ಮಗಳು ಗೆಲ್ತಾರಂತೆ. ಬೀದರ್ನಲ್ಲಿ ಖೂಬಾ ಸೋಲ್ತಾರೆ, ಖಂಡ್ರೆ ಮಗ ಸಾಗರ್ ಖಂಡ್ರೆ ಗೆಲುವನ್ನು ಸಾಧಿಸ್ತಾರಂತೆ. ರಾಯಚೂರಿನಲ್ಲೂ ಕೂಡ ಕುಮಾರ್ ನಾಯಕ್ ಎನ್ನುವಂತ ಕಾಂಗ್ರೆಸ್ನ ಅಭ್ಯರ್ಥಿ ಗೆಲುವನ್ನು ಸಾಧಿಸ್ತಾರಂತೆ. ಕೊಪ್ಪಳದಲ್ಲೂ ರಾಜಶೇಖರ್ ಹಿಟ್ನಾಳ್ ಕಾಂಗ್ರೆಸ್ನ ಅಭ್ಯರ್ಥಿಗೆ ಗೆಲುವು ಅಂತ ಬಿಜೆಪಿ ಆಂತರಿಕ ವರದಿ ಹೇಳ್ತಾ ಇದೆ. ಚಿತ್ರದುರ್ಗದಲ್ಲೂ ಕೂಡ ಬಿಜೆಪಿಯ ಪ್ರಮುಖ ನಾಯಕ ಗೋವಿಂದ ಕಾರಜೋಳ ಸೋಲುವಂತ ಸಾಧ್ಯತೆ ಇದೆ ಅಂತ ಬಿಜೆಪಿಯ ಆಂತರಿಕ ವರದಿ. ಅಂದ್ರೆ ಅವ್ರ ಪ್ರಕಾರ ಸೋಲುವಂತ ಲೋಕಸಭಾ ಕ್ಷೇತ್ರಗಳು ಚಾಮರಾಜನಗರ, ಚಿಕ್ಕೋಡಿ, ಬೀದರ್, ರಾಯಚೂರು, ಕೊಪ್ಪಳ, ಚಿತ್ರದುರ್ಗ. ಒಟ್ಟಾರೆಯಾಗಿ ಹದಿನೇಳರಲ್ಲಿ ಗೆಲುವು, ಐದರಲ್ಲಿ ಫಿಫ್ಟಿ ಫಿಫ್ಟಿ, ಆರರಲ್ಲಿ ಖಚಿತವಾಗಿ ಸೋಲು ಅನ್ನೋದು ಬಿಜೆಪಿಯ ಆಂತರಿಕ ವರದಿ. ಅದ್ರಲ್ಲಿ ಬಹಳ ಗಮನ ಸೆಳೆತಿರುವಂತಹ ಲೋಕಸಭಾ ಕ್ಷೇತ್ರ ಅಂದ್ರೆ ಒಂದು ಬೆಂಗಳೂರು ಗ್ರಾಮಾಂತರ, ಅಲ್ಲಿ ಬಿಜೆಪಿ ಗೆಲುವನ್ನು ಸಾಧಿಸುತ್ತಂತೆ. ಮೈಸೂರಿನಲ್ಲಿ ಯದುವೀರದತ್ತ ಒಡೆಯರ್ ಗೆಲುವನ್ನು ಸಾಧಿಸ್ತಾರಂತೆ. ಮಂಡ್ಯದಲ್ಲಿ ಕುಮಾರಸ್ವಾಮಿ ಗೆಲುವನ್ನು ಸಾಧಿಸ್ತಾರಂತೆ. ಇನ್ನು ಹಾಸನದಲ್ಲಿ ಪ್ರಜ್ವಲ್ ರೇವಣ್ಣ ಸೋಲುವ ಸಾಧ್ಯತೆಯೇ ಜಾಸ್ತಿ ಇದೆ ಅಂತ ಬಿಜೆಪಿ ಆಂತರಿಕ ವರದಿ ಹೇಳ್ತಾ ಇದೆ. ಒಟ್ಟಾರೆಯಾಗಿ ಹೀಗೆ ಬರುತ್ತೆ ಅಂತ ಹೇಳೋದಕ್ಕೆ ಸಾಧ್ಯ ಆಗೋದಿಲ್ಲ, ಅದು ನಮಗೊಂದು ಸಣ್ಣ ಮಟ್ಟಿಗಿನ ಸುಳಿವು ಸಿಗುತ್ತೆ. ಆಂತರಿಕ ವರದಿ ಸಂಪೂರ್ಣ ಸುಳ್ಳಾಗುತ್ತೆ ಅಥವಾ ಸಂಪೂರ್ಣ ನಿಜ ಆಗುತ್ತೆ ಅಂತಲೂ ಕೂಡ ಹೇಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಕಾಂಗ್ರೆಸ್ನವರ ಆಂತರಿಕ ವರದಿ ಒಂದು ರೀತಿಯಲ್ಲಿದ್ರೆ ಬಿಜೆಪಿಯವರ ಆಂತರಿಕ ವರದಿ ಇನ್ನೊಂದು ರೀತಿಯಲ್ಲಿ ಇದೆ. ಈ ಹಿಂದೆ ಆಂತರಿಕ ವರದಿ ಇತ್ತಲ್ಲ, ಅದು ಹೆಚ್ಚಾಗಿ ಗಮನ ಸೆಳೀತಾ ಇರಲಿಲ್ಲ. ಆದ್ರೆ ಕಳೆದ ಬಾರಿ ಡಿ ಕೆ ಶಿವಕುಮಾರ್ ಅವರು ಇಷ್ಟೇ ವಿಧಾನಸಭಾ ಕ್ಷೇತ್ರದಲ್ಲಿ ಗೆಲುವನ್ನು ಸಾಧಿಸ್ತೀವಿ ಅಂತ ಹೇಳಿ ಅಷ್ಟೇ ವಿಧಾನಸಭಾ ಕ್ಷೇತ್ರದಲ್ಲಿ ಗೆಲುವನ್ನು ಸಾಧಿಸಿದ ಬಳಿಕ ಈ ಆಂತರಿಕ ವರದಿಯು ನಿಖರ ಆಗಬಹುದು ಎನ್ನುವಂಥ ಚರ್ಚೆ ಇದೀಗ ಜೋರಾಗಿ ನಡೀತಾ ಇದೆ. ಹಾಗಂದ ಮಾತ್ರಕ್ಕೆ ಇವರದ್ದೇ ಆಂತರಿಕ ವರದಿ ಸರಿಯಾಗುತ್ತೆ ಅಂತ ಹೇಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಕಾಂಗ್ರೆಸ್ನವ್ರದ್ದು ಸರಿಯಾಗಬಹುದು ಅಥವಾ ತಪ್ಪಾಗಬಹುದು, ಬಿಜೆಪಿಯವ್ರದ್ದು ಸರಿಯಾಗಬಹುದು ಅಥವಾ ತಪ್ಪಾಗಬಹುದು. ಬಂಧುಗಳೇ, ನಿಮ್ಗೆ ಏನನ್ಸುತ್ತೆ? ಯಾರ್ಯಾರು ಎಷ್ಟೆಷ್ಟು ಸ್ಥಾನವನ್ನು ಗೆಲ್ಲಬಹುದು ನೀವು ಲೆಕ್ಕಾಚಾರವನ್ನು ಹಾಕಿದ ಪ್ರಕಾರವಾಗಿ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ.